ಎ ನೈನ್ ನ್ಯೂಸ್ ಬೆಳಗಾವಿ ಜಿಲ್ಲೆಯ ವರದಿಗಾರರಾದ ನಿರಂಜನ್ ಶಿರೂರು ಇವರ ಹುಟ್ಟುಹಬ್ಬವನ್ನು ಹಿಡಕಲ್ ಡ್ಯಾಂ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಮಕ್ಕಳ ಜೊತೆ ಸರಳವಾಗಿ ಆಚರಿಸಲಾಯಿತು ಹಾಗೂ ಮಕ್ಕಳಿಗೆ ಅಲ್ಪೋಪಹಾರ ಮತ್ತು ಸಿಹಿಯನ್ನು ಹಂಚಲಾಯಿತು. ಮತ್ತೊಮ್ಮೆ HELLO HUKKERI news ವಾಹಿನಿಯ ಕಡೆಯಿಂದ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಾದ ರಮೇಶ್ ಬಾಗೇವಾಡಿ, ನೀಲ್ಕಂಠ್ ಭೂಮನ್ನವರ್, ನಿಲೇಶ್ ಜಗಜಂಪಿ, ಮಾಂತೇಶ್ ಬೇವಿನಕಟ್ಟಿ, ಮಹೇಶ್ ಹೂಗಾರ್, ಶಿವನಿಂಗ್ ತೇಲೆ ಉಪಸ್ಥಿತರಿದ್ದರು. Bureau report Nilesh Jagajampi, Hello Hukkeri news, Hidkal dam.
ಜಾಹೀರಾತುಗಳು ಏನಾದ್ರೂ ಪರಿಚಯ ಆಗ್ತಿತ್ತ. ಈಗ ಚಾನೆಲ್ಗಳ ಮೂಲಕ ಅತಿ ವೇಗದಲ್ಲಿ ಜಾಹೀರಾತುಗಳು ಜನರ ಮನ ಮುಟ್ಟುವಂತೆ ಅವರು ತಲುಪಿಸುತ್ತಾರೆ. ಇದರಿಂದ ಏನಾಗ್ತೈತಿ, ನಮ್ಮ ಶಾಲೆಯ ಬಗ್ಗೆ, ನಮ್ಮ ಶಾಲೆಗೆ ಇಂಥ ಒಂದು ಪತ್ರಕರ್ತರು ಚಾನೆಲ್ದವರು ಬಂದು ನಮ್ಮ ಶಾಲೆಗೆ ಒಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳೋದು ನಮ್ಮೆಲ್ಲರ ಒಂದು ಪುಣ್ಯದ ವಿಷಯ ಅಂತಲೇ ಹೇಳೋಣ. ಯಾಕಂತಂದ್ರೆ ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡಿದರೂ ಅದು ಜನರ ಮನ ಮುಟ್ಟಬೇಕಾದ್ರೆ ಅದಕ್ಕ ಈ ಮೀಡಿಯಾದವರೇ ಕಾರಣ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಅವರು ನೂರು ವರ್ಷ ಚೆನ್ನಾಗಿ ಬಾಳಲಿ, ಅವರ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ಅವರು ಬಯಸಿದಂತಹ ಬಯಕೆಗಳು ಗುರಿಗಳು ಈಡೇರಲಿ, ಅವರ ಸಹ ಕುಟುಂಬ ಸಹ ಪರಿವಾರ ಎಲ್ಲ ಚೆನ್ನಾಗಿರಲಿ, ದೇವರು ಅವರಿಗೆ ಆಯುಷ್ ಆರೋಗ್ಯವನ್ನು ನೀಡಿ ಕಾಪಾಡಲಿ ಹಾಗೂ ನಮ್ಮಂತ ಎಲ್ಲ ಮುದ್ದು ಮಕ್ಕಳ ಮೇಲೆ ಅವರ ಆಶೀರ್ವಾದವೂ ಇರಲಿ ಎಂದು ನಾನು ಅದೇ. ಅವರು ನಮ್ಮ ಶಾಲೆಗೆ ಬಂದು ಬೇಕಾದಲ್ಲಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಬಹುದಾಗಿತ್ತು. ಆದ್ರೂ ಕೂಡ ಅವರು ನಮ್ಮ ಶಾಲೆಯನ್ನ, ನಮ್ಮ ಮಕ್ಕಳನ್ನ ನಾವು ಬಹಳ ಅವರಿಗೆ ನಾವು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸ್.